ಎಲ್ಲರಂತೆ ಅಲ್ಲ, ಇವರಂತೆ ಯಾರೂ ಇಲ್ಲ, ಬುದ್ಧಿವಂತ ಜ್ಯೋತಿಷಿ ಆರ್ಯವರ್ಧನ, ಬುದ್ಧಿವಂತ ಜ್ಯೋತಿಷಿ. ಹುಟ್ಟಿದು ಒಂದೂರು, ಬಾಳಿದು ಒಂದೂರು, ಒಂದೊಂದು ಊರಲ್ಲೂ ಒಂದೊಂದು ಕಲಿಯುತ್ತಾ ಆಟೋ ಓಡಿಸಿ ಬೇಕ್ರಿ ಕೆಲಸ ಮಾಡಿ ಕಷ್ಟಪಟ್ಟು ಬದುಕಿದ ಬುದ್ಧಿವಂತ ಜ್ಯೋತಿಷಿ ಆರ್ಯವರ್ಧನ, ಬುದ್ಧಿವಂತ ಜ್ಯೋತಿಷಿ. ಸಂಖ್ಯಾಶಾಸ್ತ್ರದ ಜನಕ, ಎಲ್ಲರ ಮಾರ್ಗದರ್ಶಕ. ಇವರ ಮಾತು ಒರಟು, ಇವರ ಉಡುಪು ಒರಟು, ಲಂಗು ಲಗಾಮಿಲ್ಲದೆ ನನ್ ಬಿಟ್ರೆ ಯಾರಿಲ್ಲ, ಇದ್ದದ್ದು ಇದ್ದಂಗೆ ನಾಳೆ ನಡೆಯೋದೆ ಹೇಳೋ ಧೈರ್ಯವಂತ ಜ್ಯೋತಿಷಿ ಆರ್ಯವರ್ಧನ, ಹೇಳೋ ಬುದ್ಧಿವಂತ ಜ್ಯೋತಿಷಿ. ನಂಬರ್ 28, ನಂಬರ್ 28 ಕನ್ಯಾ ರಾಶಿಗೆ ತುಲಾ ರಾಶಿಗೆ ಕಂಟಕ ಉಂಟು. ನಂಬರ್ 28 ಕನ್ಯಾ ರಾಶಿಗೆ ತುಲಾ ರಾಶಿಗೆ ಕಂಟಕ ಉಂಟು ಅಂತ ಹೇಳಿದ ಏಕೈಕ ಜ್ಯೋತಿಷಿ. ಅವರೇಳಿದಂತೆ ನಡೀತಾ ಐತೆ, ಅವರೇಳಿದಂತೆ ನಡೀತಾ ಐತೆ, ಎಲ್ಲ TV ಹೋಗಿ ನೋಡಿ ಜನಗಳೇ. ಇಂಥ ಜ್ಯೋತಿಷಿಯ ಪಡೆದ ನಮ್ಮ ಅದೃಷ್ಟ, ಇಂಥ ಜ್ಯೋತಿಷಿಯ ಪಡೆದದು ನಮ್ಮ ಅದೃಷ್ಟ. 500 ಸಾವಿರಕ್ಕೆಲ್ಲ ಜ್ಯೋತಿಷ್ಯ ಕಲಿಸಿಕೊಡೋ ಬಡವರ ನೆಂಟ ಆರ್ಯವರ್ಧನ, ಬಡವರ ನೆಂಟ. ಎಲ್ಲರಂತೆ ಅಲ್ಲ, ಇವರಂತೆ ಯಾರೂ ಇಲ್ಲ, ಬುದ್ಧಿವಂತ ಜ್ಯೋತಿಷಿ ಆರ್ಯವರ್ಧನ, ಬುದ್ಧಿವಂತ ಜ್ಯೋತಿಷಿ.